Fire on the mountain, fire on the mountain, fire on the mountain. Stop. ತಗರಪ್ಪ ಒಂದು. ಏನು ಸಚಿತಾ, ನಿನಗೇನು ಬಂತು? ಬಾಯಿ. ಬಾಯಿಂದ ಏನು ಮಾಡ್ತೀಯಪ್ಪ? ಮಾತಾಡ್ತೀನಿ. ಮತ್ತೆ ಬಾಯಿಂದ ಏನು ಮಾಡ್ತೀ? ಮತ್ತೆ ಊಟ ಮಾಡ್ತೀವಿ. Very good. Ayana, ನಿನಗೇನು ಬಂತಪ್ಪ? ತೋರಿಸು. ಹಾಂ, ಮುಖ. ಮುಖದಲ್ಲಿ ಏನೇನದಾವಪ್ಪ? ಹ್ಞೂ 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 ಹಾಂ, ವೆರಿ ಗುಡ್. ಚಪ್ಪಾಳೆ ಹಾಕ್ರತ್ಗ. ಹಾಂ, ಮತ್ತೆ fire on the mountain, fire on the mountain, fire on the mountain, fire on the mountain, mountain, fire on the mountain. Stop. ಈಗ ಏ ಅಜಯ, ಈಗ ಅಜಯ ತಗೊಳಪ್ಪ. ಹ್ಞೂ, ಏನಪ್ಪ ಅದು ನಿನಗೆ ಬಂದಿರೋದು? ಎಲ್ಲಿ ತೋರಿಸು. ಹಾಂ, ಕಿವಿ. ಕಿವಿಯಿಂದ ಏನು ಮಾಡ್ತೀಯಪ್ಪ? ಕಿವಿಯಿಂದ ಮಾತಾಡ್ತೀ? ಮಾತಾಡಿದ್ದನ್ನು ಕೇಳಿಸ್ಕೊಂತೀನಿ ಅಂತ ಹೇಳ್ಬೇಕು. ಕಿವಿಯಿಂದ ಏನು ಮಾಡ್ತೀರಿ? ಶಬ್ದಗಳನ್ನು ಕೇಳಿಸ್ಕೊಂತೀನಿ ಅಂತ ಹೇಳ್ಬೇಕು. Very good. ಮತ್ತೆ fire on the mountain, fire on the mountain, fire on the mountain. ಈಗ ಅಂಜಿನಿ, ಅಂಜಿನಿ, ಏನು ಬಂತವ ನಿನಗೆ? ಕಣ್ಣು. ಕಣ್ಣಿಂದ ಏನು ಮಾಡ್ತೀಯ ಅಂಜಿನಿ? ನೋಡ್ತೀನಿ. ಏನು ನೋಡ್ತೀಯವ? ಸಾಮಾನುಗಳನ್ನು ನೋಡ್ತೀವಿ.